ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಪ್ಲೀಸ್. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಮೀನಾ ಡೆಕೋರೇಷನ್ ಮನೆಯಲ್ಲೇ ಇದ್ದು ಎಲ್ಲ ಚೆನ್ನಾಗಿ ಮುಗಿಸಿದ್ಲಲ್ವ, ಹಾಗಾಗಿ ಆ ಡೆಕೋರೇಷನ್ ಮ್ಯಾನೇಜರ್ನಲ್ಲಿ ಬಂದು ಹೇಳ್ಬಿಟ್ಟು ಹಾಗೆ ಮನೆ ಮದುವೆಯವರು ಕೂಡ ಕೂಡ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿಬಿಟ್ಟು ತುಂಬಾ ಹೊಗಳ್ತಾ ಇದ್ರು. ಅದನ್ನು ಕೇಳಿಸ್ಕೊಂಬಂದು ಸೀದಾ ಮನೆಗೆ ಬರ್ತಾನೆ ಸೂರ್ಯ. ಮೀನಾ ಮೀನಾ ಅಂದ್ಕೊಂಡು ಬರ್ತಾನೆ. ಏನೋ ನೀನು ಯಾವಾಗಲೂ ಒದರ್ಕೊಂತೆ ಬರ್ತೀಯಾ ಅಂತ ಹೇಳ್ಬಿಟ್ಟು ಮನೋಜ್ ಹೇಳ್ತಾನೆ. ಆವಾಗ ನೀ ಸುಮ್ಮನಿರೋ ಪೆಂಗೆ ಅಂತ ಹೇಳಿಬಿಟ್ಟು ಸೀದಾ ಅಡುಗೆ ಮನೆಗೆ ಹೋಗಿ ಹೂವಿನಾರನ್ನು ಹಾಕ್ತಾನೆ ಮೀನನಿಗೆ. ಯಾಕ್ರಿ ಯಾಕ್ರಿ ಹೂವಿನಾರ ಹಾಕ್ತಿದ್ದೀರಾ ಅಂತ ಹೇಳ್ತಾರೆ. ನೀನು ಗೆದ್ಬಿಟ್ಟೆ ಮೀನಾ, ನೀನು ನಿನ್ನ ಡೆಕೋರೇಷನ್ನು ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಎಲ್ಲರೂ ತುಂಬಾ ಹೊಗಳ್ತಿದ್ರು ಕಣ, ಅದಕ್ಕೆ ಖುಷಿಯಾಗಿ ಆ ಹೂವಿನಾರ ತೊಗೊಂಬಂದೆ ಅಂತ ಹೇಳ್ತಾರೆ. ಆಗ ಶ್ರುತಿ ಮತ್ತು ರವಿ ಕೂಡ ಕಂಗ್ರಾಟ್ಸ್ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಎಲ್ಲರೂ ಕೂಡ ಹೇಳ್ತಾರೆ ಆಯ್ತಾಯಿತು ಅಂತ ಹೇಳ್ತಾರೆ. ನಾನೇನು ಗೆದ್ಬಿಟ್ಟೆ ಅಂತ ಹೇಳ್ತಿದ್ದೀರಲ್ಲ, ನಿಮ್ಮ ಸಹಾಯನೂ ಇತ್ತಲ್ವ ಅದರಲ್ಲಿ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಹೌದು ಕಣೆ, ಆದರೂ ನೀನು ಮನೆಯಲ್ಲೇ ಇದ್ಕೊಂಡೆ ಅತ್ತೆ ಸೇವೆ ಮಾಡಿಕೊಂಡೆ ಅಲ್ಲಿಂದ ಎಲ್ಲ ಕೆಲಸನೂ ಮುಗಿಸಿದೆಯಲ್ಲ, ತುಂಬಾ ಗ್ರೇಟ್ ಕಣೆ ಮೀನಾ ನೀನು ಅಂತೇಳ್ಬಿಟ್ಟು ತುಂಬ ಹೊಗಳ್ತಾ ಇರ್ತಾನೆ. ಆಗ ಮೀನಾ ಒಂದು ಸೈಡಿಗೆ ಬಂದುಬಿಟ್ಟು ಹೇಳ್ತಾಳೆ, ಮ ಅಡುಗೆ ಮನೆಗೆ ಮತ್ತೆ ಕರ್ಕೊಂಡು ಹೋಗ್ಬಿಟ್ಟು ಹೇಳ್ತಾಳೆ, ನಾನೇನು ಗೆದ್ದೇ ಬಿಟ್ಟೆ ರೀ, ಆದರೆ ಅತ್ತೆ ಮಾಡಿರೋದು ಯಾಕೋ ನನಗೆ ಸರಿ ಕಾಣಿಸ್ಲಿಲ್ಲ ಅಂತ ಹೇಳ್ಬಿಟ್ಟು ಮೀನಾ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅವ್ರು ಸಕ್ಕರೆ ಏನೇ ಮಾಡಿದರು ಅಂತ ಹೇಳ್ಬಿಟ್ಟು, ಅವ್ರಿಗೆ ಯಾವ ಕೈ ನೋವು ಇದ್ದಿದ್ದಿಲ್ಲ ರೀ, ಸುಮ್ಮನೆ ಎಲ್ಲ ನಾಟಕ ಮಾಡಿದ್ರು ಅಂತ. ಅದು ಹೇಗೆ ಹೇಳ್ತೀಯ ಅಂತ ಹೇಳಿದ್ರೆ, ನಾವು ಯಾವಾಗಲೂ ಆರ್ಡ್ರ್ ತೊಗೊಳ್ಬೇಕಾದ್ರೆ ಹೋಗ್ಬೇಕಾದ್ರೆ ನಮ್ಗೆ ಎದುರಿಗೆ ಸಿಗ್ತಿದ್ರಲ್ಲ ಒಬ್ಬರು ವಿಶಾಲಾಕ್ಷಿ ಅನ್ನೋರು, ಅವ್ರ ಜೊತೆ ಸೇರಿಬಿಟ್ಟು ಇವರು ಈ ರೀತಿ ಮಾಡಿದ್ದಾರೆ ಅಂತ ಹೇಳಿದಾಗ, ಓಹೋ ಅವರ ವಿಶಾಲಾಕ್ಷಿ ಮಣ್ಣಲ್ಲಿ ಮಣ್ಣು ಮಾಡಿಸ್ಬಿಡ್ತೀನಿ ಅಂತೇಳಿ ಹೇಳ್ತಾ ಇದ್ರಲ್ವ, ಅವ್ರ ಜೊತೆ ಸೇರಿಕೊಂಡು ಇದೆಲ್ಲ ಈ ರೀತಿ ಮಾಡಿದಾರ ಇವರು ಅಂತ ಹೇಳಿಬಿಟ್ಟು ಹೇಳ್ತಾರೆ. ಹೌದಾ ಅಂತ ಹೇಳ್ಬಿಟ್ಟು ಹಾಗಾದ್ರೆ ಕೇಳ್ತೀನಿ ತಡಿ, ಏನ್ರಿ ನೀವು ಹೇಳಿದ ತಕ್ಷಣ ಜಗಳ ಮಾಡೋಕ್ಕೇ ಹೋಗ್ಬಿಡ್ತೀರಲ್ಲ ಅಂತ ಹೇಳ್ತಾರೆ. ಹಾಗಲ್ಲ ಕಣೆ, ನಾನು ಕೇಳ್ತೀನಿ ಬಾರೆ ನೀನೇ ಸುಮ್ಮನೆ ಅಂತ ಹೇಳ್ಬಿಟ್ಟು ಹೇಳಿದಾಗ, ಆಗ ಹಾಲ್ನಲ್ಲಿ ಎಲ್ಲರೂ ಕುಂತಿರ್ತಾರಲ್ಲ, ಬರ್ತಾರೆ. ಅದಕ್ಕೆ ಅವಾಗ ಹೇಳ್ತಾರೆ, ಏನು ಈ ಸಕ್ಕರೆ ಅಪ್ಪ ಇದೆಲ್ಲ ಮಾಡೋದಕ್ಕೆ ಸಕ್ಕರೆಗೆ ಯಾವುದು ನೋವು ಇದ್ದಿಲ್ಲ ಅಂತ ಏನಿದಿಲ್ಲ ಅಂತ ಇದನ್ನೆಲ್ಲ ಮಾಡೋಕ್ಕೆ ನಾಟಕ ಮಾಡಿದ್ದಾರೆ ನೋಡಪ್ಪ, ಮೀನನ್ನು ಏಳಿಗೆ ಇವ್ರಿಗೆ ಸಹಿಸ್ಕೊಳಕ್ಕೆ ಆಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳಿದಾಗ, ಅಮ್ಮ ಅಮ್ಮ ಯಾಕೋ ಆ ರೀತಿ ಮಾಡ್ತಾರೆ, ಅಮ್ಮನಿಗೆ ನಿನಗೆ ಆಗಿ ಬರಲ್ಲ ಅನ್ನೋದು ಗೊತ್ತು, ಹಾಗಂದರೆ ಅಮ್ಮ ನಿನಗೆ ಯಾಕೋ ಹಂಗೆ ಮಾಡ್ತಾರೆ ಅಂತ ಹೇಳಿಬಿಟ್ಟು ಮನೋಜ ಹೇಳ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ಸೂರ್ಯ ಅವರು ಅಷ್ಟು ಕಾನ್ಫಿಡೆಂಟಾಗಿ ಹೇಳ್ತಿದ್ದಾರಂದರೆ ಇರುತ್ತೆ ಅಲ್ವಾ, ಸುಮ್ಮನೆ ಇರಿ, ನಿಮ್ಮದೇನು ಮಧ್ಯದಲ್ಲಿ ಅಂತ ಹೇಳಿದಾಗ ಶ್ರುತಿ ಕೂಡ ಹಾಗೆ ಹೇಳ್ತಾಳೆ, ನೋಡಿ ಸೂರ್ಯ ಅವರೇ, ಶ್ರುತಿ ಅವರೇ, ಸೂರ್ಯನಿಗೆ ಅತ್ತೆ ಕಂಡ್ರೆ ಆಗಲ್ಲ, ಹಾಗಾಗಿ ಅತ್ತೆ ಬಗ್ಗೆ ಅವರು ಇದೇ ರೀತಿ ಯಾವಾಗಲೂ ಮಾತಾಡ್ತಾ ಇರ್ತಾರೆ ಅಂತ ಹೇಳ್ಬಿಡ್ತಾರೆ. ಆಗ ಸೂರ್ಯನಿಗೆ ಕೋಪ ಬಂದು ಪೌಡ್ರಮ್ಮನ್ನೇ ನೋಡ್ಕೊತ, ಹೌದಮ್ಮ ಪೌಡ್ರು, ನೀನು ಬಿಸ್ನೆಸ್, ನಿನ್ನ ಗಂಡನೂ ಬಿಸ್ನೆಸ್ ಮ್ಯಾನ್ ಅಲ್ವಾ, ನೀವೇನೇ ಮಾಡಿದ್ರು ಮೇಲೆ ಹೇಳಿದ್ರು ಏನೂ ಮಾಡಲ್ಲ, ಆದರೆ ಸೊಸೆ ಮೀನಾ ಅವಳಿಗೆ ಆಗ್ಬರಲ್ಲ ಅಲ್ವಾ, ಅವಳು ಸೇರ್ಕೊಳ್ಳಲ್ಲ, ಅದಕ್ಕೆ ಅವಳೇನಾದರೂ ಮೇಲೆ ಬಂದರೆ ಅವಳಿಗೆ ತಡೆದೇ ತಡಿತಾಳಮ್ಮ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳಿದಾಗ ರವಿ ಕೂಡ, ಯಾಕೋ ಅದಕ್ಕೆ ನೀನು ಅಂದರೆ ಆಗ್ಬರಲ್ಲ, ಆದರೆ ಆ ಅತ್ತಿಗೆ ಅಡ್ಡ ಮಾಡಿದರೆ ಅವ್ರಿಗೇನೋ ಲಾಭ ಅಂತ ಹೇಳಿಬಿಟ್ಟು ರವಿ ಕೂಡ ಕೇಳ್ತಾ ಇರ್ತಾನೆ. ಆಗ ಶಾಂತಿ, ಹಾಗೆ ಕೇಳೋರು ರವಿ ನೀನು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹೌದು ಕಣೋ, ಅದೇನೋ ಸರಿ, ಆದರೆ ಇವರೊಬ್ಬರೇ ಅಲ್ಲ ಕಣೋ, ಹೊರಗೊಬ್ಬರು ಅತಿಥಿ ಅತಿಥಿ ಇದ್ದಾರೆ ಕಣೋ, ಅವ್ರ ಜೊತೆ ಸೇರಿಬಿಟ್ಟು ಇವ್ರ ರೀತಿ ಎಲ್ಲ ನಾಟಕ ಮಾಡಿದ್ದಾರೆ, ಇವಳನ್ನ ಹೇಗಾದರೂ ಮಾಡಿ ಹೊರ್ಗಡೆ ಹೋಗದೆ ಇರೋ ರೀತಿ ತಡೆದಿದ್ದಾರೆ ಅಂತೇಳ್ಬಿಟ್ಟು ಸೂರ್ಯ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಹೌದಲ್ಲತ್ತೆ, ನಿಮ್ಗೇನಾದರೂ ಹುಷಾರಿಲ್ಲ ಅಂದರೆ ನೀವು ರೋಹಿಣಿಗೂ ಅಥವಾ ಮಾವನಿಗೂ ಫೋನ್ ಹಚ್ಬೋದಿತ್ತು, ಮೀನಾ ಅಂದರೆ ನಿಮ್ಗೆ ಇಷ್ಟ ಇಲ್ಲ, ಅವ್ರ ಕೈಲೇ ಯಾಕೆ ನೀವು ಸೇವೆ ಮಾಡಿಸ್ಕೊಂಡ್ರಿ, ಮತ್ತು ನೀವು ಏನೋ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ಅನುಮಾನ ಬರ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ಶ್ರುತಿ ಹೇಳಿದಾಗ ರವಿ ಕೂಡ ಅದೇ ಡೈಲಾಗ್ ಹೇಳ್ತಾನೆ. ಹೌದಲ್ಲಮ್ಮ, ನಿನ್ಗೆ ಅತ್ತಿಗೆ ಕಂಡ್ರೆ ಆಗಲ್ಲ, ಮತ್ತು ಅವ್ರ ಕೈಲಿ ಯಾಕೆ ನೀನು ಸೇವೆ ಮಾಡಿಸ್ಕೊಂಡೆ ಅಂತ ಹೇಳ್ಬಿಟ್ಟು ಹೇಳಿದಾಗ ಅವಾಗ ಮೌನವಾಗಿ ಬಂದು ಡೈನಿಂಗ್ ಟೇಬಲ್ ಮೇಲೆ ಕುಂತಿರ್ತಾಳೆ. ಆಗ ರಂಗನಾಥ್ ಅವರು ನಿಧ ನಿಜ ಏನೇ ನಿಜ ಹೇಳೇ ಅಂತ ಹೇಳಿಬಿಟ್ಟು ಬೈತಿರ್ತಾರೆ. ಅಯ್ಯೋ ನಾನು ಯಾಕ್ರಿ ಹಂಗೆ ಮಾಡಲಿ, ನನಗೇನಂತ ಕೆಟ್ಟ ಬುದ್ಧಿ ಇಲ್ಲ ಅಂತ ಹೇಳ್ಬಿಡ್ತಾನೆ. ಅದೇ ಕಣಮ್ಮ ನಡೆದಿರೋದು, ಅವರು ಹ್ಞೂ ಆಗಿಲ್ಲ ಅಂತೇಳಿ ಹೇಗೆ ಹೇಳ್ಬಿಡಲಿ ಅಂತೇಳ್ಬಿಟ್ಟು ಸೂರ್ಯ ಹೇಳ್ತಾ ಇರ್ತಾನೆ. ಆಗ ರಂಗನಾಥ್ ಅವರು, ಛೀ ಎಷ್ಟು ವಯಸ್ಸಾಗಿದೆ ನಿನಗೆ, ಇನ್ನೂ ನಾಚಿಕೆ ಬರಲ್ಲ ನಿನಗೆ, ಎಷ್ಟೇ ಬೈಬೇಕೆ ನಿನಗೆ ಚಂಡಾಳಿ ಅಂತೇಳ್ಬಿಟ್ಟು ರಂಗನಾಥ್ ಅವರು ತುಂಬಾ ಬೈತಾ ಇರ್ತಾರೆ. ಆಗ ಸೂರ್ಯ, ಅಪ್ಪ ನಮಗೆ ಬೇರೆಯವರೆಲ್ಲ ಹೆಲ್ಪ್ ಮಾಡ್ತಾರೆ, ಮನೆಯವರೇ ಹಿಂಗೆ ಮಾಡಿದರೆ ಹೆಂಗಪ್ಪ, ಈ ಮೀನನ್ ಫ್ರೆಂಡ್ಸ್ ಆ ಅಕ್ಕಂದಿರೆಲ್ಲ ರಕ್ತ ಸಂಬಂಧಿಗಳೇ ಅಲ್ಲ, ಆದ್ರೂ ಇವಳು ವೀಡಿಯೋ ಕಾಲಲ್ಲೇ ಎಲ್ಲ ಹೇಳಿದ್ರು ಎಲ್ಲ ಕೆಲಸನೂ ಮಾಡಿ ಮುಗಿಸಿದ್ದಾರೆ ಅವರು, ಆ ರೀತಿ ಮಾಡಿ ಸಹಾಯ ಮಾಡಿದ್ದಾರೆ. ಅಷ್ಟೇ ಅಲ್ಲಪ್ಪ, ಈ ಡೆಕೋರೇಷನ್ಗೆ ನಮಗೆ ಹಣದ ಸಹಾಯ, ಹಣ ಕಮ್ಮಿ ಬಿದ್ದಿತ್ತು, ಇದಕ್ಕೆಲ್ಲ ಹಣ ಸಹಾಯ ಮಾಡಿದ್ದೇ ಈ ರವಿ ಶ್ರುತಿ ಅಪ್ಪ ಅಂತೇಳ್ಬಿಟ್ಟು ಸೂರ್ಯ ಹೇಳಿದಾಗ ಆಗ ರಂಗನಾಥ್ ಅವ್ರಿಗೆ ತುಂಬ ಖುಷಿ ಆಗುತ್ತೆ, ಸಂತೋಷ ಆಗುತ್ತೆ. ನೋಡಿ, ಒಳ್ಳೆಯವ್ರಿಗೆ ಯಾರಾದರೂ ಒಬ್ಬರು ಸಹಾಯ ಮಾಡೋಕ್ಕೆ ಆ ದೇವರು ಇಟ್ಟೇ ಇಟ್ಟಿರ್ತಾನೆ. ಆ ಮಕ್ಕಳ ರೂಪದಲ್ಲಿ ಇವರಿಬ್ಬರನ್ನ ಇಟ್ಟಿದ್ದಾನೆ. ಇವರು ಸಣ್ಣ ಮಕ್ಕಳಿಗಿರೋಷ್ಟು ಬುದ್ಧಿ ನಿನಗೆ ಕೂಡ ಇಲ್ವಲ್ಲೇ ಅಂತ ಹೇಳಿಬಿಟ್ಟು ತುಂಬಾ ರಂಗನಾಥ್ ಅವರು ಬೈತಾ ಇರ್ತಾರೆ. ಆಗ ಏನಪ್ಪ ಇದು ಈ ರೀತಿ ಮಾಡಿದ್ನಂದರೆ ಅಂತ ಹೇಳಿಬಿಟ್ಟು ಸೂರ್ಯ ಕೂಡ ತುಂಬ ಬೇಜಾರಾಗಿ ನಿಂತಿರ್ತಾನೆ. ಈಗ ಶಾಂತಿ ಹೋಗಿ ಟೇಬ ಚೇರ್ ಮೇಲೆ ಕುಂತಿರ್ತಾಳಲ್ಲ, ಆಗ ರಂಗನಾಥ್ ಅವರು ಮತ್ತೆ ಮಾತಾಡ್ತಾರೆ, ನೀನೇನೋ ಸುಮ್ಮನೆ ಇದೆಯಾ ಅಂದರೆ ಇದೆಲ್ಲ ಮಾಡಿರೋದು ನೀನೇ ಕಣೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಸೂರ್ಯ, ಇಲ್ಲ ಅಂದ್ಬಿಡ್ಲಿ ನೋಡಪ್ಪ, ನಾನು ಅವ್ರು ಮಾಡಿರೋದೇ ನಿಜ, ಅದಕ್ಕೆ ಆ ರೀತಿ ಕುಂತಿರೋದು ಅಂತ ಹೇಳ್ಬಿಟ್ಟು ಸೂರ್ಯ ಕೂಡ ಹೇಳ್ತಾ ಇರ್ತಾನೆ. ಹಾಗಾಗಿ ಸೂರ್ಯ ಇನ್ನೊಂದು ವಿಷಯ ಹೇಳ್ತಾನೆ, ಅಪ್ಪ ನಾನು ಇದೇ ಖುಷಿ ವಿಷಯದಲ್ಲಿ ನಾನು ಇನ್ನೊಂದು ವಿಷಯನ ಹೇಳ್ಬೇಕು ಅಂದ್ಕೊಂಡಿದ್ದೀನಿ, ಅದೇನಂತ ಹೇಳಪ್ಪ ಅಂತ ಹೇಳಿದಾಗ, ಅದೇ ಅಪ್ಪ ನಾನು ಮತ್ತು ನನ್ನ ಚೇತು ಒಂದು ಸೈಡ್ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೀವಿ ಅಂತಂದಾಗ, ಬಿಸ್ನೆಸ್ಸಾ ಯಾವುದು ಅದು ಅಂತ ಹೇಳ್ಬಿಟ್ಟು ಹೇಳಿದಾಗ, ಅದೇ ಅಪ್ಪ ನಾವೊಂದು ಡ್ರೈವಿಂಗ್ ಕ್ಲಾಸ್ ಶುರು ಶ ಓಪನ್ ಮಾಡಬೇಕಂತ ಇದ್ವಿ ಅಂತ ಹೇಳಿದಾಗ, ನಮ್ಗೆ ಬರೋದೇ ಇದು ಒಂದಲ್ಲಪ್ಪ ಡ್ರೈವಿಂಗು ಅಂತ ಹೇಳಿಬಿಟ್ಟು ಹೇಳ್ತಾನೆ. ನಾವು ಏನು ವೇಸ್ಟ್ ಮಾಡಲ್ಲಪ್ಪ, ಚೇತುಗೂ ತುಂಬ ಕಷ್ಟ ಆಗಿದೆಯಪ್ಪ, ಜಾಸ್ತಿ ಅವನಿಗೂ ಬಾಡಿಗೆ ಬರ್ತಾ ಇಲ್ಲ, ಮತ್ತು ಮನೆ ನಡೆಸಬೇಕು, ಬಾಡಿಗೆ ಕಟ್ಟಬೇಕು, ರೇಷನ್ ತರಬೇಕು, ಅವ್ರ ಅಕ್ಕ ಇದ್ದಾರಪ್ಪ, ತುಂಬ ಕಷ್ಟ ಆಗ್ತಿದೆ, ಅದಕ್ಕೆ ನಾವಿಬ್ಬರು ಇದನ್ನು ಮಾಡಿದ್ದು ಮಾಡಬೇಕಂತ ಅಂದ್ಕೊಂಡಿವಿ, ಅವನೇ ಅಪ್ಪ ನನಗಿದೆಲ್ಲ ಐಡಿಯಾ ಕೊಟ್ಟಿರೋದು ಅಂತ ಹೇಳಿಬಿಟ್ಟು ಸೂರ್ಯ ಹೇಳ್ತಾ ಇರ್ತಾನೆ. ಮಾಡಿಯಪ್ಪ, ಈ ಬೆಂಗಳೂರಲ್ಲಿ ಒಂದೇ ಕೆಲಸ ಹಿಡ್ಕೊಂಡು ಜೀವನ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ರಂಗನಾಥ್ ಅವರು ಹೇಳ್ತಾ ಇರ್ತಾರೆ. ಆಗ ಶಾಂತಿ, ಏನು ಬೇಕಾಗಿಲ್ಲ, ಒಂದೇ ಕೆಲಸ ಹಿಡ್ಕೊಂಡು ಮಾಡಿಲ್ವಾ ನೀವು ಇಷ್ಟು ದಿನ ರೈಲ್ವೆ ಓಡ್ಕೊಂಡೆ ಏನು ಹಗಲೆಲ್ಲ ಬಂದೇನು ಬಸ್ಸ ಓಡಿಸ್ತಿದ್ರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಈ ಸೂರ್ಯ ಶಾಂತಿ ಆ ಥರ ಅಂದ್ಬಿಟ್ಟು ಈ ಸೂರ್ಯನಿಗೆ ಜಾಸ್ತಿ ಆಸೆ ಮಾಡಬಾರ್ದು, ಒಂದೇ ಕೆಲಸ ಮಾಡ್ಕೊಂಡು ಹೋದರೆ ಸಾಕು ಅಂತೇಳ್ಬಿಟ್ಟು ಇರ್ತಾರೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ನಂದು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಕಣೆ, ಹೋದರೆ ಈಗ ಪೆನ್ಷನ್ ಬರ್ತಾ ಇಲ್ವಾ, ತಿಂತಾ ಇಲ್ವಾ ಕುಂತ್ಕೊಂಡು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದರೆ ಸೂರ್ಯನಂಥವರು ತುಂಬ ಜನ ಇರ್ತಾರೆ, ಅವರು ಎರಡು ಮೂರು ಕೆಲಸ ನಿಭಾಯಿಸಿದ್ರೇ ಅವ್ರ ಜೀವನ ನಡೆಯೋದು ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಹೇಳ್ತಾ ಇರ್ತಾರೆ. ಕರೆಕ್ಟಪ್ಪ, ನಾವು ಬೆಳಗ್ಗಿಂದ ಸಂಜೆವರೆಗೆ ಅದನ್ನು ಮಾಡಿಕೊಂಡು ರಾತ್ರಿ ಹೊತ್ತು ಸಾಯಂಕಾಲ ಟೈಮು ಡ್ರೈವಿಂಗ್ ಸ್ಕೂಲ್ನ ಹೇಳ್ಕೊಡ್ತೀವಿ, ನಾವು ಎರಡನ್ನೂ ನಿಭಾಯಿಸ್ತೀವಪ್ಪ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಅದಕ್ಕೆ ನನಗೆ ಈ ಮನೆ ಮುಂದೆ ಒಂದು ಬೋರ್ಡ್ ಹಾಕಿ ಬೋರ್ಡ್ ಹಾಕೋಕ್ಕೆ ಜಾಗ ಬೇಕಿತ್ತಪ್ಪ ಅಂತ ಹೇಳಿಬಿಟ್ಟು ಸೂರ್ಯ ಕೇಳಿದಾಗ ಆ ರಂಗನಾಥ್ ಅವರು ಧಾರವಾಡ ಧಾರಾಳವಾಗಿ ಹಾಕ್ಕೊಳ್ಳಪ್ಪ, ಅದಕ್ಕೆ ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಿದ್ದೀಯಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಪೌರ್ಣಮ್ಮನಿಗೆ ಸ್ವಲ್ಪ ಕೋಪ ಬಂದು, ಕೋಪ ಅನ್ನೋಕ್ಕೆ ಎಲ್ಲ ಉರಿತಾ ಇರುತ್ತೆ. ಹಾಗಾಗಿ ನೀವೇನು ಮಾವ ಧಾರಾಳವಾಗಿ ಹಾಕ್ಕೊಳ್ಳಿ ಅಂತ ಹೇಳ್ಬಿಡ್ತೀರ, ಅದನ್ನೆಲ್ಲ ಹಾಕ್ಕೊಂಡ್ರೆ ಮತ್ತೆ ಅದಕ್ಕೂ ಚಾರ್ಜ್ ಮಾಡಲ್ವಾ, ಮತ್ತು ನೀರು ವಾಟ್ರ್ ಬಿಲ್ಲು, ಕರೆಂಟ್ ಬಿಲ್ಲು ಅಂತ ಎಲೆಕ್ಟ್ರಿಕ್ ಬಿಲ್ಲು ಅದು ಇದು ಅಂಥೇಳಿ ತುಂಬಾ ಜಾಸ್ತಿ ಮಾಡ್ತಾರೆ ಮಾವ, ನೀವು ಯಾಕೆ ಇಲ್ಲಿ ಹಾಕ್ಕೊಳ್ಳೋಕೆ ಕೇಳ್ತಾ ಇದ್ದೀರಾ ಅಂತ ಹೇಳಿಬಿಟ್ಟು ರೋಹಿಣಿ ಕೂಡ ಅಂತ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ. Thank you.